iPhone sixteen ಮಾರ್ಕೆಟ್ಗೆ ಲಗ್ಗೆ ಇಟ್ಟಿದೆ. ಇದರ ಬೆಲೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷದ ಎಂಬತ್ತೈದು ಸಾವಿರದವರೆಗೂ ಇದೆ. ಐಫೋನ್ ಮ್ಯಾಕ್ಸ್ ಪ್ರೋ ಮ್ಯಾಕ್ಸ್ ಬೆಲೆ ಅಂತೂ ಒಂದು ಲಕ್ಷದ ಎಂಬತ್ತೈದು ಸಾವಿರ ಇದೆ. ಇದನ್ನ ದುಡ್ಡಿನವರಷ್ಟೇ ಖರೀದಿಸಲು ಸಾಧ್ಯ. ಆದರೆ ಈ ಮೊಬೈಲನ್ನು ಸಣ್ಣ ಗುಜರಿ ಶಾಪ್ನವನೊಬ್ಬ ತಾನು ದುಡಿದ ಹಣದಲ್ಲಿ ಖರೀದಿಸಿದ್ದಾನೆ. ಅಲ್ಲದೆ ಈ ದುಬಾರಿ ಫೋನನ್ನು ಕೂಡ ಗಿಫ್ಟ್ ಕೊಟ್ಟಿದ್ದಾನೆ. ಅಪ್ಪನ ಪ್ರೀತಿಗೆ ಬೆಲೆ ಕಟ್ಟೋಕೆ ಸಾಧ್ಯವಿಲ್ಲ, ಅದು ಖಂಡಿತ ಇಲ್ಲ. ಅಪ್ಪ ಅಂದ್ರೆ ಆಕಾಶದಷ್ಟು ಪ್ರೀತಿ ಕೊಡುವ ಅಕ್ಕರೆಯ ಗೆಳೆಯ, ಮಕ್ಕಳ ಯಶಸ್ಸಿಗಾಗಿ ಸದಾ ಶ್ರಮಿಸುವ ಜೀವ. ತಂದೆ ಸದಾ ಮಕ್ಕಳ ಖುಷಿಯಲ್ಲಿಯೇ ತನ್ನ ಖುಷಿ ಕಾಣ್ತಾನೆ. ಅದಕ್ಕೆ ತಾಜಾ ಉದಾಹರಣೆಯೊಂದು ವಿಡಿಯೋ ಮೂಲಕ ದೊರೆತಿದೆ. ಅಪ್ಪನೊಬ್ಬ ತನ್ನ ಮಗನಿಗೆ ಐಫೋನ್ ಸಿಕ್ಸ್ಟೀನ್ ಅನ್ನ ಉಡುಗೊರೆಯಾಗಿ ನೀಡಿದ್ದಾನೆ. ಈ ವಿಚಾರ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೌಂಡ್ ಮಾಡ್ತಿದೆ. ಬೋರ್ಡ್ ಪರೀಕ್ಷೆಯಲ್ಲಿ ತನ್ನ ಮಗನಿಗೆ ಉತ್ತಮ ಫಲಿತಾಂಶ ದೊರೆತ ಕಾರಣ ಈ ದುಬಾರಿ ಗಿಫ್ಟನ್ನ ನೀಡಿದ್ದಾನೆ. ಅಷ್ಟಕ್ಕೂ ಈ ವಿಚಾರ ಏನು ಮಹಾನ್ ವಿಚಾರನ? ಅಪ್ಪ ಮಗನಿಗೆ ದುಬಾರಿ ಗಿಫ್ಟ್ ನೀಡೋದು ಸಾಮಾನ್ಯ ಅಂತ ನಿಮಗೆ ಅನಿಸ್ಬಹುದು. ಆದರೆ ದುಬಾರಿ ಐಫೋನ್ ಸಿಕ್ಸ್ಟೀನ್ ಅನ್ನ ಉಡುಗೊರೆಯಾಗಿ ಮಗನಿಗೆ ನೀಡಿರುವುದು ಸರ್ಕಾರಿ ನೌಕರಿಯಲ್ಲಿರುವ ಅಥವಾ ಯಾವುದೋ ಕಂಪನಿಯಲ್ಲಿ ಉದ್ಯೋಗ ಮಾಡ್ತಿರೋನಲ್ಲ, ಆತ ಶ್ರೀಮಂತನೂ ಅಲ್ಲ. ಬದಲಾಗಿ ಆತ ಒಬ್ಬ ಸಾಮಾನ್ಯ ಸ್ಕ್ರ್ಯಾಪ್ ಡೀಲರ್. ಎಸ್, ಇದೇ ವಿಚಾರಕ್ಕೆ ಈ ಸುದ್ದಿ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಆಗ್ತಿರೋದು. ಗುಜರಿ ಅಂಗಡಿಯ ವ್ಯಕ್ತಿಯ ಮಗ ಬೋರ್ಡ್ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾನೆ. ಹೀಗಾಗಿ ಆತನಿಗೆ ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಮೌಲ್ಯದ ಐಫೋನ್ ಅನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ತನಗೆ ಬರೋ ಚಿಕ್ಕ ಪುಟ್ಟ ಹಣಕಾಸನ್ನೇ ಹೊಂದಿಸಿ ಮಗನ ಖುಷಿಗಾಗಿ ಒಂದು ಲಕ್ಷದ ಎಂಬತ್ತೈದು ಸಾವಿರದ ಮೊಬೈಲ್ ಕೊಡಿಸಿದ್ದಾರೆ. ಅಲ್ಲದೆ ತಾವು ಕೂಡ ಏನು ಕಮ್ಮಿ ಇಲ್ಲ ಎನ್ನುವಂತೆ ಎಂಬತ್ತೈದು ಸಾವಿರದ ಮೊಬೈಲನ್ನು ಖರೀದಿಸಿದ್ದಾರೆ. ವಿಡಿಯೋ ವೈರಲ್ ಆಗಿದ್ದು ತಂದೆ ಮಗನ ಪ್ರೀತಿಯನ್ನ ಮೆಚ್ಚಿ ಒಂದೊಂದು ರೀತಿಯ ಕಮೆಂಟ್ ಹಾಕ್ತಿದ್ದಾರೆ. ಮತ್ತೆ ಕೆಲವರು ತಂದೆಯ ಖುಷಿ ಪ್ರೀತಿಯ ಜೊತೆ ಮಗನ ಶ್ರಮವನ್ನು ಮೆಚ್ಚಿದ್ರು. ಮಗನಿಗೆ ಇಷ್ಟು ಬೇಗ ಐಫೋನ್ ನೀಡಬಾರ್ದಿತ್ತು ಎಂಬ ಸಲಹೆ ಕೂಡ ನೀಡಿದ್ದಾರೆ. ಫೋನ್ ಇಲ್ಲದೆ ಮಗ ಚೆನ್ನಾಗಿ ಓದ್ತಿದ್ದ, ಕೈಗೆ ಫೋನ್ ಬಂದ್ಮೇಲೆ ಹಾಳಾಗ್ತಾನೆ ಎಂದು ಕೂಡ ಕೆಲವರು ಕಮೆಂಟ್ ಮಾಡಿದ್ದಾರೆ. ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಪಾಲಕರು ಏನು ಮಾಡೋಕ್ಕೂ ಸಿದ್ಧವಿರ್ತಾರೆ. ಹಗಲು ರಾತ್ರಿ ಎನ್ನದೇ ದುಡಿದು ಮಕ್ಕಳ ಶಿಕ್ಷಣ ಹಾಗೂ ಅವರ ಅಗತ್ಯತೆಗಳನ್ನು ಪೂರೈಸೋಕೆ ಪಾಲಕರು ಮುಂದಾಗ್ತಾರೆ. ತಮ್ಮ ಇಷ್ಟಗಳನ್ನ ಬಚ್ಚಿಟ್ಟು ಮಕ್ಕಳಿಗೆ ದುಬಾರಿ ವಸ್ತುಗಳನ್ನ ಕೊಡಿಸ್ತಾರೆ. ಇಷ್ಟೊಂದು ಹಣ ಎಲ್ಲಿಂದ ತಂದಿರಬಹುದು ಎಂಬ ಪ್ರಶ್ನೆ ಕೂಡ ನೆಟ್ಟಿಗರನ್ನ ಕಾಡ್ತಿದೆ. ಇನ್ನು ಐಫೋನ್ ಸಿಕ್ಸ್ಟೀನ್ ಸರಣಿಯ ಫೋನ್ ಬಿಡುಗಡೆಯಾಗಿ ಸ್ವಲ್ಪ ದಿನಗಳಷ್ಟೇ ಕಳೆದಿದೆ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಐಫೋನ್ ಅಂದ್ರೆ ಇಷ್ಟ. ಜೀವನದಲ್ಲಿ ಒಮ್ಮೆ ಆದರೂ ಐಫೋನ್ ಖರೀದಿಸಬೇಕು ಅನ್ನೋದು ಹಲವು ಸಾಮಾನ್ಯ ಜನರ ಬಯಕೆ ಆಗಿರುತ್ತೆ. ಅದೇ ಕಾರಣಕ್ಕೆ ಸಾಮಾನ್ಯ ಸ್ಕ್ರ್ಯಾಪ್ ಡೀಲರ್ ತನ್ನ ಮಗನಿಗೆ ನೀಡಿರುವ ಈ ದುಬಾರಿ ಗಿಫ್ಟ್ ವಿಚಾರ ಇದೀಗ ಸಖತ್ ವೈರಲ್ ಆಗ್ತಿದೆ.